ಹಾಯ್ ಫ್ರೆಂಡ್ಸ, ಯಾರೆಲ್ಲ ನನ್ನ ಚಾನಲ್ ಹೊಸ್ತಾಗಿ ನೋಡುತ್ತಿದ್ದೀರಾ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ. ಈಗ ವಿಡಿಯೋ ಶುರು ಮಾಡೋಣ. ಹೊಟ್ಟೆಯಲ್ಲಿರುವ ಮಗುವನ್ನು ಸಖತ್ ಆಕ್ಟಿವ್ ಮಾಡಬಹುದು. ಅದಕ್ಕೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಇಲ್ಲಿದೆ ಸಂಪೂರ್ಣ ಮಾಹಿತಿ. ಮಗು ಸಖತ್ ಆಕ್ಟಿವ್ ಇರಬೇಕು, ನೋಡಲು ಚೆಂದ ಇರಬೇಕು ಎಂದು ಪ್ರತಿಯೊಬ್ಬ ಗರ್ಭಿಣಿಯೂ ಬಯಸುತ್ತಾಳೆ. ತನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವು ಹೇಗೆಲ್ಲಾ ಪ್ರತಿನಿತ್ಯ ಬೆಳವಣಿಗೆ ಪಡೆಯುತ್ತಿರುತ್ತದೆ ಎಂಬುದೇ ಆಕೆಯ ಆದ್ಯತೆಯಾಗಿರುತ್ತದೆ. ಇತ್ತೀಚೆಗಂತೂ ಮಗು ಗರ್ಭದಲ್ಲಿಯೇ ಎಲ್ಲಾ ಕಲಿತು ಹೊರ ಬರುತ್ತವೆ ಎಂಬ ಮಾತು ಹಿರಿಯರ ಬಾಯಲ್ಲಿ ಆಗಾಗ್ಗೆ ನೀವು ಕೇಳಬಹುದು. ಇದು ಸತ್ಯ ಕೂಡ ಹೌದು. ತಾಯಿಯ ಎಲ್ಲಾ ಚಟುವಟಿಕೆಗಳನ್ನು ನಿಮ್ಮ ಗರ್ಭದಲ್ಲಿರುವ ಮಗುವು ಸೂಕ್ಷ್ಮವಾಗಿ ಗ್ರಹಿಸಬಲ್ಲ ಶಕ್ತಿ ಹೊಂದಿರುತ್ತದೆ. ಮಗುವಿನ ಮೆದುಳನ್ನು ಗರ್ಭದಲ್ಲಿಯೇ ಚುರುಕುಗೊಳಿಸಬಹುದು ಎಂಬುದನ್ನು ತಿಳಿಯಿರಿ. ಹಾಗಾದರೆ ಗರ್ಭಿಣಿ ಯಾವೆಲ್ಲ ಆರೋಗ್ಯಕರವಾದ ಚಟುವಟಿಕೆಗಳಿಂದ ಬುದ್ಧಿವಂತ ಮಗು ಪಡೆಯುತ್ತಾಳೆ? ಇಲ್ಲಿದೆ ಮಾಹಿತಿ. ವ್ಯಾಯಾಮ. ನಮ್ಮಲ್ಲಿ ಬಹುತೇಕರು ಗರ್ಭಾವಸ್ಥೆಯಲ್ಲಿ ಆದಷ್ಟು ರೆಸ್ಟ್ ಮಾಡಬೇಕು, ವ್ಯಾಯಾಮ ಎಲ್ಲ ಮಾಡಬಾರದು ಎಂಬ ನಂಬಿಕೆ ಇದೆ. ಆದರೆ ಇದು ತಪ್ಪು. ಗರ್ಭಾವಸ್ಥೆಯ ನಿರ್ದಿಷ್ಟ ಅವಧಿಯಲ್ಲಿ, ವೈದ್ಯರ ಸಲಹೆಯ ಮೇರೆಗೆ, ನೀವು ಸರಳವಾದ ವ್ಯಾಯಾಮಗಳನ್ನು ಮಾಡಬೇಕು. ಹೀಗೆ ದೇಹದಂಡನೆ ಮಾಡುವ ಮೂಲಕ ನಿಮ್ಮ ಮಗುವಿನ ಬುದ್ಧಿವಂತಿಕೆಯನ್ನು ಹೆಚ್ಚಿಸಬಹುದು. ವ್ಯಾಯಾಮವು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಅಲ್ಲದೆ, ಹಾರ್ಮೋನುಗಳ ಸಮತೋಲವನ್ನು ಕಾಯ್ದುಕೊಳ್ಳುತ್ತದೆ. ಇದು ನೇರವಾಗಿ ನಿಮ್ಮ ಭ್ರೂಣದ ಆರೋಗ್ಯಕರ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಸಮತೋಲಿತ ಆಹಾರ ನಿಮಗೆ ಈಗಾಗಲೇ ತಿಳಿದಿದೆ, ನೀವು ತಿನ್ನುವ ಪ್ರತಿಯೊಂದು ಆಹಾರವೂ ಮಗುವಿನ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುತ್ತದೆ. ತಾಜಾ ತರಕಾರಿ, ಹಣ್ಣುಗಳು, ಒಮೆಗಾ-3 ಇರುವ ಮೀನು, ವಾಲ್ನಟ್, ಬೀನ್ಸ್, ತುಪ್ಪ, ಫ್ಲೇಕ್ಸ್ ಸೀಡ್ಸ್, ಚಿಯಾ ಸೀಡ್ಸ್ ನಿಮ್ಮ ಡಯಟ್ ಪಟ್ಟಿಯಲ್ಲಿರಲಿ. ಇಂತಹ ಆಹಾರಗಳು ನಿಮ್ಮ ಮಗುವು ಭ್ರೂಣದಲ್ಲಿಯೇ ಅಸಾಧಾರಣ ಬುದ್ಧಿವಂತಿಕೆಯನ್ನು ಪಡೆಯುವ ಸಾಧ್ಯತೆಗಳಿವೆ. ಇದರ ಜೊತೆಗೆ ಮೊಟ್ಟೆಗಳನ್ನು ತಪ್ಪಿಸದಿರಿ. ಮೊಟ್ಟೆಗಳು ಮಗುವಿಗೆ ತುಂಬಾನೇ ಅತ್ಯುತ್ತಮ ಆಹಾರವಾಗಿದೆ. ಸೂರ್ಯನ ಬಿಸಿಲಿಗೆ ಒಡ್ಡಿಕೊಳ್ಳಿ. ಸೂರ್ಯನ ಬಿಸಿಲಿನಿಂದ ನೀವು ವಿಟಮಿನ್ ಡಿ ಪಡೆಯುತ್ತೀರಿ. ಇದು ನಿಮ್ಮ ದೇಹಕ್ಕೆ ಶಕ್ತಿಯುತವಾದ ಮೂಳೆ ಹಾಗೂ ಹೃದಯಕ್ಕೆ ಅಗತ್ಯವಾಗಿದೆ. ಅಧ್ಯಯನದ ಪ್ರಕಾರ, ಕೆಲವು ಗರ್ಭಿಣಿಯರು ತಮ್ಮ ಗರ್ಭಾವಸ್ಥೆಯಲ್ಲಿ ವಿಟಮಿನ್ ಡಿ ಕೊರತೆಯನ್ನು ಹೊಂದಿರುತ್ತಾರೆ. ಅಂತವರು ಗುಳಿಗೆಗಳ ಬದಲಾಗಿ ನೈಸರ್ಗಿಕವಾಗಿ ಪಡೆಯಬಹುದಾದ ವಿಟಮಿನ್ ಡಿ ಅನ್ನು ಪಡೆಯಬಹುದು. ಅಲ್ಲದೆ, ನಿಮ್ಮ ಮಗುವು ಗರ್ಭದಲ್ಲಿ ಆಕ್ಟಿವ್ ಆಗಬಹುದು. ನಿಮ್ಮ ಗರ್ಭದಲ್ಲಿರುವ ಮಗುವಿನ ಜೊತೆ ಮಾತನಾಡಿ. ನಿಮ್ಮ ಗರ್ಭದಲ್ಲಿರುವ ಮಗುವು 20ರಿಂದ 25 ವಾರಗಳ ನಂತರ ಸಾಕಷ್ಟು ಬೆಳವಣಿಗೆ ಹೊಂದಿರುತ್ತದೆ.
ಈ ಸಮಯದಲ್ಲಿ ತಾಯಿ ಮಾಡುವ ಎಲ್ಲಾ ಕಾರ್ಯಗಳನ್ನು ಗ್ರಹಿಸಬಲ್ಲ ಶಕ್ತಿ ಇರುತ್ತದೆ. ಅಲ್ಲದೆ, ಭ್ರೂಣವು ತಾಯಿಯ ಧ್ವನಿಯನ್ನು ನಿಖರವಾಗಿ ಗುರುತಿಸುತ್ತದೆ. ತಾಯಿ ಓದುವುದು, ಮಾತನಾಡುವುದು, ಹಾಡುವುದನ್ನು ಗರ್ಭದಲ್ಲಿರುವ ಶಿಶುವು ಕೇಳಿಸಿಕೊಳ್ಳುತ್ತದೆ. ನೀವು ಒಂದೊಳ್ಳೆ ಆಧ್ಯಾತ್ಮಿಕ ಪುಸ್ತಕ ಓದುವ ಮೂಲಕ ಮಗುವನ್ನು ಚುರುಕುಗೊಳಿಸಬಹುದು. ಮಸಾಜ್ ಮಾಡಿ. ನಿಮ್ಮ ಹೊಟ್ಟೆಯನ್ನು ಮೃದುವಾಗಿ ಮಸಾಜ್ ಮಾಡಿ. ಹೀಗೆ ಮಾಡುವುದರಿಂದ ನಿಮ್ಮ ಒತ್ತಡವು ಕಡಿಮೆಯಾಗಬಹುದು. ಅಲ್ಲದೆ, ತಾಯಿಯ ಸ್ಪರ್ಶವನ್ನು ಮಗುವು ಪಡೆಯಬಹುದು. ಬೆಲ್ಲಿ ಮಾಸಾಜ್ ಭ್ರೂಣದ ಮೆದುಳಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಎನ್ನಲಾಗಿದೆ. ಅಧ್ಯಯನಗಳ ಪ್ರಕಾರ, ಗರ್ಭಾವಸ್ಥೆಯಲ್ಲಿ ಪಡೆಯುವ ಒತ್ತಡವು ಜನನ ಪೂರ್ವ ಹೆರಿಗೆ ಅಥವಾ ಗರ್ಭಪಾತಕ್ಕೆ ಕಾರಣವಾಗಬಹುದು. ಆದಷ್ಟು ಗರ್ಭಿಣಿಯರು ಖುಷಿಯಾಗಿರಲು ಪ್ರಯತ್ನಿಸಬೇಕು. ಇವುಗಳಿಂದ ದೂರ ಉಳಿಯಿರಿ. ಬುದ್ಧಿವಂತ ಮಗು ಪಡೆಯಲು ನೀವು ಬಯಸಿದರೆ ಕೆಲವು ಅನಾರೋಗ್ಯಕರ ಚಟುವಟಿಕೆಗಳಿಂದ ದೂರವಿರಬೇಕು. ಅದೇನೆಂದರೆ, ಮದ್ಯಪಾನ, ಧೂಮಪಾನ ಮಾಡುವ ಅಭ್ಯಾಸ ನಿಮಗಿದ್ದರೆ ಈಗಲೇ ಕೈಬಿಡಿ. ಇದು ಮಗುವಿನ ಮೆದುಳಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ. ಧನ್ಯವಾದಗಳು.